ನನ್ನ ಗೆಲುವಿನ ಬಗ್ಗೆ ಈಗ 17.5 ವರ್ಷ ನಾ ಚೇರ್ಮನ್ ಇದ್ದ ನಾ ರೈತರಿಗೆ ಏನು ಮಾಡೀನಿ ಅನ್ನೋದು ಅದ ತೋರಿಸಿ ಕೊಟ್ಟೈತಿ. ಅದ ಉಳ್ಕಿದ್ದು ಏನೂ ಇಲ್ಲ. ಇದಕ್ಕೆ ಲಕ್ಷ್ಮಣ್ ಸವದಿ, ರಾಜೀವ್ ಕಾಗೆ ಅವರ ಆಶೀರ್ವಾದ. ಈಗ ಏನೋ ಇದ್ದರೂ ಸಹಿತ ನಮ್ಮ ರೈತರ ಗೆಲುವು ನಂದಲ್ಲ, ನಮ್ಮ ರೈತರ ಗೆಲುವು ಐತದ. ರೈತರಿಗೆ ನಾವು ಏನು ಮಾಡಿದ್ವಿ ಅನ್ನೋದು ಗುರ್ತಾತು. ಅವ್ರು ಏನೇನೋ ಹೇಳ್ರು, ಅದನ್ನ ವಿಚಾರ ಬಿಟ್ಟು ಬಿಡ್ರಿ. ಆದರೆ ರೈತರು ನಮ್ಮ ಮ್ಯಾಲೆ ಆಶೀರ್ವಾದ ಐತಿ. ಇನ್ನು ಮುಂದೆ 5 ವರ್ಷ ಇದಕ್ಕಿಂತ ಒಳ್ಳೆ ಆಡಳಿತ ಮಾಡಿಸಿಂದ ಮುಂದಿನ ರೈತ ಮುಂದಿನ ದಿನಮಾನದಾಗ ರೈತರಿಗೆ ಯೋಗ್ಯ ಥರ ಕೊಡ್ಲಕ್ಕೆ ನಾವು ವಿಚಾರ
ಅಥಣಿಯ ಒಂದು ರೈತ ಬಾಂಧವರು ಲಕ್ಷ್ಮಣ್ ಸವದಿ ಅವರು ಹಾಗೂ ರಾಜು ಕಾಗೆ ಅವರ ಮೇಲೆ ಒಂದು ನಂಬಿಕೆಯನ್ನಿಟ್ಟು, ಇರ್ತಕ್ಕಂಥ ಆಡಳಿತ ಮಂಡಳಿಯ ಮೇಲೆ ಒಂದು ವಿಶ್ವಾಸವನ್ನಿಟ್ಟು ಮತ್ತೊಂದು ಅವಧಿಗಾಗಿ ಅವರನ್ನ ಪುನರಾಯ್ಕೆ ಮಾಡಿರ್ತಾರೆ. ಈಗಾಗಲೇ ಇದು ಒಂದು ದಿಗ್ವಿಜಯ ಅಂತಾನೆ ನಾನು ಹೇಳಬೇಕಾಗುತ್ತೆ. ಸರಿಸುಮಾರು ಹೊಸ ಎಲ್ಲ ಮತಗಟ್ಟೆಗಳಲ್ಲೂ ಕೂಡ ಸೇರಿಸಿದಾಗ ನಾವು ಸುಮಾರು 1000ಕ್ಕಿಂತಲೂ ಅಧಿಕ ಮತಗಳಿಂದ ವಿಜಯಶಾಲಿ ಆಗಿರುವಂಥ ಒಂದು ಅಂಕಿ ಅಂಶಗಳು ನಮ್ಮ ಮುಂದೆ ಇರೋದ್ರಿಂದ ಈಗ ನಮ್ಮ ಎಲ್ಲ 13 ಜನ ಆಯ್ಕೆ ಆಗಿದ್ರು, ಸಂಪೂರ್ಣ ಪೆನಲ್ ಆಯ್ಕೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ.
ಈಗಾಗಲೇ 3 ಸಲ ಆಯ್ಕೆಯಾಗಿ ಇದು 4ನೇ ಬಾರಿ ಆಯ್ಕೆ. ಹಾಗೂ ಲಕ್ಷ್ಮಣ್ ಸವದಿಯವರ ಆಶೀರ್ವಾದ, ರಾಜು ಕಾಗೆಯವರ ಆಶೀರ್ವಾದ, ಪರಪ್ಪ ಸವದಿಯವರ ಆಶೀರ್ವಾದ, ಸಮಸ್ತ ಎಲ್ಲ ತಾಲೂಕಿನ ರೈತರ ಆಶೀರ್ವಾದದಿಂದ 4ನೇ ಸಲ ಗೆಲುವು ಆಗಿದೆ. ಮತ್ತು ಎಲ್ಲ ಇನ್ನು ಮುಂದೆ ಲಕ್ಷ್ಮಣ್ ಸವದಿ ಅವರು ರಾಜು ಕಾಗೆಯವರ ನೇತೃತ್ವದಲ್ಲಿ, ಪರಪ್ಪ ಸವದಿ ಅವರ ನೇತೃತ್ವದಲ್ಲಿ ಒಳ್ಳೆಯ ರೀತಿಯಿಂದ ಶುಗರ್ ಫ್ಯಾಕ್ಟ್ರಿ ನಡೆಸ್ತಾ ಹೋಗ್ತಾ ಇದ್ದೀವಿ. ರೈತರಿಗೆ ಇದು ಆಶ್ವಾಸನೆ ಕೊಡ್ತೀವಿ.